ಏ ಶ್ರೀಕಾಂತಣ್ಣ.
बोलो भारत माता की।
ಸರ್, ಸರ್, ನೀವು
ಈಗ ನಿಮ್ದು ರಿಟೈರ್ಮೆಂಟ್
ಫಸ್ಟ್.
ಅವ್ರ ಪಿ ಅವ್ರ ಏನ್ ಶಿವ? ನೀವು ಓದು,
ಸಮಾಧಾನ ಶೂಟಿಂಗ್ ಮಾಡ್ರಿ.
ನಂದೊಂದನ ಮಂಜನ ಮೈಲಾರೆ, ನಂದೊಂದು ಲೋಗೋ ತಕೊಂಡು ಬ್ಯಾಗ್ನಾಗ ಐತಿ.
ಕಾಯಿಗಳ. ಮೇಡಮ್ ಇಲ್ಲಪ್ಪಿ.
ಅಲ್ಲಿ ಐತೆ, ಅಲ್ಲಿ ಐತಿ, ತೊಗೊಂಬಂದ ಮೈಲಾರೆ.
ಬಿಜೆಪಿ ಕರ್ನಾಟಕ.
ಅವ್ರು ಬರ್ಲಿಲ್ಲ, ಬಂದಿಲ್ಲ.
ಐತೆ ಸರ್.
ಬರ್ಲ ಇರ್ಲಿ, ಅವರು ಇವ್ರು ಪಿ ಅವ್ರು ಕರಿ. ಅಧಿಕೃತ ಅವರು ಬರಲಿ. ಬರೀ ನಾವೀಗ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ.
ಏನ ಈ ಕಡೆ.
ಕೇಳಿದ ನಂತರ ಆ ಸಂಬಂಧಪಟ್ಟದ ವಿಷಯ ಸಾರ್ವಜನಿಕ
ಬಿಜೆಪಿ ಕರ್ನಾಟಕ ಮತದಾರರಿಗೆ ಉತ್ತರಿಸಿ ಅಭಿಯಾನದ ಪ್ರಕಾರ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಆತ್ಮೀಯ ಶಾಸಕರು, ಬೆಳಗಾವಿ ಗ್ರಾಮೀಣ ಕ್ಷೇತ್ರ. ಮಾನ್ಯರೇ, ಕ್ಷೇತ್ರದ ಪ್ರಸಕ್ತ ಸಾಲಿನಲ್ಲಿ ತಾವು ತಂದಿರುವ ಅನುದಾನ, ಸರ್ಕಾರದಿಂದ ಬಿಡುಗಡೆ ಮಾಡಿರುವ ಅನುದಾನದ ವಿವರ, ತಾವು ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳ ವಿವರ ಒದಗಿಸುವ ಬಗ್ಗೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಪ್ರತಿನಿಧಿಸುವ ಕಾಂಗ್ರೆಸ್ ಪಕ್ಷ ಹಾಗೂ ತಮ್ಮ ಮೇಲೆ ಭರವಸೆ ಇಟ್ಟು ಕ್ಷೇತ್ರದ ಮತದಾರರು ತಮ್ಮನ್ನು ವಿಧಾನಸಭೆಗೆ ಕಳುಹಿಸಿಕೊಟ್ಟಿದ್ದಾರೆ. ತಾವು ಶಾಸಕರಾಗಿ ಒಂದು ವರ್ಷ ಪೂರೈಸುವ ಹೊಸ್ತಿಲಲ್ಲಿದ್ದೀರಿ. ನಮಗೆ ತಿಳಿದಂತೆ ಕ್ಷೇತ್ರದ ಸಂಬಂಧಿಸಿದಂತೆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆರಂಭವಾಗಿಲ್ಲ. ಆ ಕಾರಣದಿಂದ ಈ ಪತ್ರದ ಮೂಲಕ ತಮಗೆ ಕೆಳಕಂಡ ಪ್ರಶ್ನೆಗಳ ಮೂಲಕ ಉತ್ತರವನ್ನು ಬಯಸುತ್ತಿದ್ದೇವೆ. ಇದರ ಉದ್ದೇಶ ತಮಗೆ ಮುಜುಗರ ಉಂಟು ಮಾಡುವುದಕ್ಕಲ್ಲ, ಬದಲಾಗಿ ಮತದಾರ ಕೊಟ್ಟ ಕ್ಷೇತ್ರದ ಅಭಿವೃದ್ಧಿ ಕುರಿತು ಮಾಹಿತಿ ಒದಗಿಸಬೇಕಾಗಿರುವುದು ನಿಮ್ಮ ಕರ್ತವ್ಯವಾಗಿರುವುದರಿಂದ ಪ್ರಶ್ನಿಸುವ ಹಕ್ಕು ಮತದಾರರಿಗೆ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಮತದಾರ ಧ್ವನಿಯಾಗಿ ಈ ಪತ್ರದಿಂದ ಮೂಲಕ ನಾವು ನಿಮಗೆ ಮನವಿ ಸಲ್ಲಿಸುತ್ತೇವೆ.
ಒಂದು ನಿಮಿಷ, ಒಂದು ನಿಮಿಷ.
ಅಷ್ಟೇ ಅಷ್ಟೇ.
बोलो भारत माता की जय। ವಂದೇ
ಮಾತರಂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಚಾರ್ಜಿಂಗ್ ಎಲ್ಲ ಬರ್ತಾ ಇದೆ ಗಾಡಿ. ಧನ್ಯವಾದಗಳು.
ಇದನ್ನ ಅಧಿಕೃತವಾಗಿ
ಇದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿ ಉತ್ತರ ಕೊಡಬೇಕು.
ಮೇಡಮ್ ಅವರು
Yes, thank you.
ಮತ್ತು ತಮ್ಮ ಭಾಳ ಕಳಕಳಿ ಒಂದು ಏನು ಕಾಳಜಿ ಐತಿ, ನಮಗೂ ಭಾಳ ಇಷ್ಟ ಐತಿ. ಎಲ್ಲರೂ ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಗೆ ನೀವು ಒಂದು ಕೈ ಜೋಡಿಸೋದು ಕೂಡಿ ಮಾಡೋದು.
ನಾವು
ಓಕೆ.
ನಾನು ಕ್ಯಾಮ್ರಾ
ಹಾಂ.
ಸರ್, ಏನು
ಹಾಂ, ಹೇಳಿ ಸರ್.
ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕ ಇದ್ದಾರೆ, ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿ ಹೋಗಿ ಒಂದು ಸೌಹಾರ್ದತೆಯಿಂದ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. 10 ತಿಂಗಳ ಆಗಿ ಹೋಗಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದಿದೆ. ನಮ್ಮ ಗಮನಕ್ಕೆ ಬಂದಿದ್ದ ಪ್ರಕಾರ ಎಲ್ಲೂ ಅಭಿವೃದ್ಧಿ ಕಾಮಗಾರಿ ನಡೀತಾ ಇಲ್ಲ, ಎಲ್ಲೂ ಗುದ್ದಲಿ ಪೂಜೆ ಆಗಿಲ್ಲ. ಅದಕ್ಕೆ ಕಾರಣ ಕಾಂಗ್ರೆಸ್ ಅಧಿಕಾರದಲ್ಲಿ ಬರಬೇಕಂತ ಹೇಳಿ ಏನು ಮನಸ್ಸಿಗೆ ಬರುತ್ತೆ ಆ ಥರ ಗ್ಯಾರಂಟಿಯನ್ನು ಜಾರಿ ಮಾಡಿದರು. ಯಾವುದೂ ಸರ್ಕಾರ ಖರ್ಚು ವೆಚ್ಚ ಬಗ್ಗೆ ನಮ್ಮ ಕಡೆ ಎಷ್ಟು ಹಣ ಇದೆ, ಯಾವ ವಿಷಯಕ್ಕೆ ಎಷ್ಟು ಬಿಡುಗಡೆ ಮಾಡಬೇಕು ಅಂತ ಹೇಳಿ ವಿಧಾನಸೌಧದಲ್ಲಿ ಅವರು ನಿರ್ಣಯ ಮಾಡ್ತಾರೆ, ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಆ ಪ್ರಕಾರ ಬ್ಯಾಲೆನ್ಸಿಂಗ್ ಮಾಡ್ತಾ ಸರ್ಕಾರ ನಡೆಸಬೇಕಾಗತ್ತೆ. ಇವರು ಅಧಿಕಾರ ಬೇಕು ಅಂತ ಹೇಳಿ ಬೇರೆ ಬೇರೆ ಗ್ಯಾರಂಟಿ ಕೊಟ್ಟಿದ್ದ ಕಾರಣ ಇವತ್ತು ಸರ್ಕಾರ ದಿವಾಳಿ ಆಗುವಂಥ ಸ್ಥಿತಿಗೆ ಬಂದಿದೆ. ನಮ್ಮ ಗ್ರಾಮೀಣ ಕ್ಷೇತ್ರದಲ್ಲಿ ಶಾಸಕಿಯವರು ಮಂತ್ರಿ ಇದ್ದಾರೆ. ಇವತ್ತು 10 ತಿಂಗಳಾದ ನಂತರ ಎಲ್ಲೆಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೇವೆ, ಜನರದ ಆಕ್ರೋಶ ಕಂಡು ಬರ್ತಾ ಇದೆ. ಎಲ್ಲಿಯೂ ಗುದ್ಲಿ ಪೂಜೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ರಸ್ತೆ ಹಾಳಾಗ್ತಾ ಇದೆ. ಚುನಾವಣೆಗಿಂತ ಮುಂಚೆ ಕೆಲವು ಗ್ರಾಮದಲ್ಲಿ 1 ಕೋಟಿ ಕೊಡ್ತೇವೆ, 1.5 ಕೋಟಿ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟು ಬಂದಿದ್ದಾರೆ. ಕೆಲವು ಜನ ಸಂಬಂಧಪಟ್ಟ ಗುಡಿ ಕೆಡವಿ ಪಾಯ ಅಷ್ಟು ಹಾಕಿದ್ದಾರೆ. ಕೆ ಕೆ ಕುಪ್ಪದಲ್ಲಿ ಮೊನ್ನೆ ಹೋಗಿದ್ನೆ, ಚುನಾವಣೆಗಿಂತ 15 ದಿವಸ ಮುಂಚೆ ಹೋಗಿದ್ದೀವಿ. ಅಲ್ಲಿ ಚೌಕಟ್ಟು ಪೂಜೆ ನಡೀತಾ ಇದ್ದು, ಬರೀ ಪಾಯ ಭರಣಿ ಆಗಿದ್ದು. ಇವತ್ತು ಕೂಡ ಅದೇ ಸ್ಥಿತಿಯಲ್ಲಿ ಹೋಗಿದೆ. ಗಿಡಗಳು ಅಲ್ಲಿ ಬೆಳೆದು ಬಂದಿದ್ದಾವೆ. ಯಾಕೆ ಹಿಂಗೆ ಯಾಕೆ ಅಂತ ಕೇಳಿದೆ ನಾನು. ಇಲ್ಲ ರೀ, ಆಶ್ವಾಸನೆ ಕೊಟ್ಟಿದ್ರು 1.5 ಕೋಟಿ ಕೊಡ್ತೇವೆ ಅಂತೇಳಿ, ಇನ್ನೂ ನಮಗೆ ಬರೀ 10 ಲಕ್ಷ ಅಷ್ಟೇ ಬಂದು ಬಿಟ್ಟಿದೆ, ಇಷ್ಟು ಕೆಲಸ ನಿಂತು ಬಿಟ್ಟಿದೆ ಅಂತ ಹೇಳಿ ಜನರ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಇದರ ಅರ್ಥ ಏನು? ಈ ರಾಜ್ಯ ಸರ್ಕಾರ ಸರ್ಕಾರ ನಡೆಸಲಿಕ್ಕೆ ಲಾಯಕ್ಕಿಲ್ಲ, ಯೋಗ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ.
ಅದಕ್ಕಾಗಿ ಜನರಿಗೆ ಗೊತ್ತಾಗಬೇಕು, ಸಾರ್ವಜನಿಕ ಜನರಿಗೆ ಗೊತ್ತಾಗಬೇಕು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ. ಅದಕ್ಕಾಗಿ ಇವರು ಒಂದು ಪತ್ರಿಕಾ ಮುಖಾಂತರ ಅಥವಾ ಒಂದು ದಾಖಲೆ ಸಹಿತ ಅವ್ರು ತಿಳಿಸ್ಬೇಕು ಜನರಿಗೆ, ಎಷ್ಟು ಫಂಡ್ ತೊಗೊಂಬಂದೀವಿ, ಎಲ್ಲಿ ಎಲ್ಲಿ ಯಾವ ಯೋಜನೆ ಅಡಿಯಲ್ಲಿ ಯಾವ ಕಾಮಗಾರಿ ನಡೆಸ್ತಾ ಇದ್ದೀವಿ, ಎಲ್ಲಿ ಮಂಜೂರು ಮಾಡ್ಕೊಂಡು ಬಂದೀವಿ ಅಂತ ಹೇಳಬೇಕು, ಜನರಿಗೆ ಗೊತ್ತಾಗಬೇಕು. ಅದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ಅಷ್ಟು ನಡೀತಾ ಇದೆ. ಇವತ್ತು ರಾಷನ್ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಉದ್ಯೋಗ ಖಾತ್ರಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಕಿಸಾನ್ ಸಮ್ಮಾನ ಯೋಜನೆ ಮುಖಾಂತರ ರೈತರಿಗೆ ಹಣ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ನಾನಾ ಪ್ರಕಾರದ ಏನು ಯೋಜನೆ ನಡೀತಾ ಇದೆ, ಕೇಂದ್ರ ಸರ್ಕಾರ ಕೆಲಸ ಅಷ್ಟೇ ನಡೀತಾ ಇದೆ, ರಾಜ್ಯ ಸರ್ಕಾರದ ನಡೀತಾ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಒಂದು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ.
ಸರ್, ಈಗ ಮೊನ್ನೆ 800 ಕೋಟಿ ರೂಪಾಯಿ ಬಿಡುಗಡೆ ಆಯ್ತು, ಅದರ ಸಂಭ್ರಮಾಚರಣೆ ಕೂಡ ಮೇಡಮ್ ಅವರ ಆಫೀಸಲ್ಲಿ ಆಯ್ತು. ಇದು ಗಮನಕ್ಕಿಲ್ವಾ
ಅದು ಘೋಷಣೆ ಮಾಡಿದ್ದಾರೆ, ಎಲ್ಲಿ ಅವರು ಅನುದಾನ ಮಂಜೂರು ಮಾಡಿದ್ದಾರೆ,
ಅನುಮೋದನೆ ಕೂಡ ಸಿಕ್ಕಿದೆ.
ನೋಡಿ, ಅದು ದಾಖಲೆ ಸಹಿತ ಕೊಡ್ಲಿ, ಖುಷಿ ಇದೆ ನಮಗೆ. 800 ಕೋಟಿ ಸರ್ಕಾರ ತಗೊಂಡ್ ಬಂದಿದೆ ಅಂದ್ರೆ ನಾವು ಕೂಡ ಖುಷಿ ಆಗ್ತೇವೆ. ನಮ್ಮ ಜನರ, ಗ್ರಾಮೀಣ ಜನರಿಗೆ ಅಭಿವೃದ್ಧಿ ಆಗ್ಬೇಕು, ಕೆಲಸ ಆಗ್ಬೇಕು, ಅಷ್ಟೇ ನಮ್ದು ಇಚ್ಛೆ ಇದೆ.
ರಗಡ್ ಕೆಲಸ ಆಗಿದೆ, ಇವ್ರ ಕೆಲಸ ಆಗಿಲ್ಲ. ರಗಡ್ ಕೆಲಸ ಆಗಿದೆ, ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ ಸರ್, ರಗಡ್ ಕೆಲಸಗಳಾಗಿದೆ.
ಉತ್ತರ ಕೊಡಿ, ನೀವು ಆಮೇಲೆ ಕೊಡ್ರಿ.
ನಮ್ ಗುಡಿ ಆಗಿದೆ, ಯಾವ ಗುಡಿ ಬೇಕಾದ ಗುಡಿ ತೋರಿಸ್ತೇವ್ ನೋಡ್ರಿ ಸರ್, ಕೆಲಸ ಆಗಿದ್ದು. ಏನ್ ಮಾಡಿದ್ದಾರೆ? ಈಗ ನೀವು ನಮ್ಮ ಆಫೀಸ್ ಬಂದ್ ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ. 1800 ಕೋಟಿ ಕೆಲಸ ಹಿಂದಿನ ಸಲ.
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ರಸ್ತೆ ಮೇಲೆ ಬರ್ರಿ.
ನಾವು ಅದನ್ನ ಸಾಕ್ಷಿ ಹೊನ್ನಾಳಗ 60 ಲಕ್ಷ ರೂಪಾಯಿ ರೀ ಅವ್ರ ಊರಾಗ.
ಶಾಂತಿರು ಮಂದಿ ಉತ್ತರ ಕೊಟ್ಟಾರ, ಅದಕ್ಕ ನಾವೇನ್ ಮಾತಾಡೋದು ಬೇಡ.
ಶಿವ, ನೀವೇನ್ ಹೇಳ್ತಾ ಇದ್ರಿ?
ಸೀಟ್ ಬಂದವು.
ಕೇಂದ್ರ ಸರ್ಕಾರದ ಮಾತಾಡಬೇಕಾಗಿದೆ ನಾನು.
ಇಲ್ಲ ಇಲ್ಲ.
ಬರ್ರಿ. ಇವತ್ತು ಕೇಂದ್ರ ಸರ್ಕಾರ ಕಡೆ ಕರ್ನಾಟಕ ರಾಜ್ಯದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೋಗಿದ್ದಾವೆ. ಅಲ್ಲೇ ಹೋಗ್ಬೇಕಾದ್ರ ನಮಗೆ ಕೇಂದ್ರ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ, ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಯಾವಾಗ UPA ಸರ್ಕಾರ ಇದ್ದು ಕೇಂದ್ರದಲ್ಲಿ, ಮನಮೋಹನ್ ಸಿಂಗ್, ಸಾರಿ, UPA ಸರ್ಕಾರ ಇರುವಾಗ, ಕಾಂಗ್ರೆಸ್ ಆಡಳಿತದಲ್ಲಿ ಇರುವಂತಹ ಸರ್ಕಾರ 10 ವರ್ಷದಲ್ಲಿ 2004ರಿಂದ 2014ವರೆಗೆ ಬರೇ 60,000 ಕೋಟಿ ಕರ್ನಾಟಕಕ್ಕೆ ಬಂದಿದೆ. ಆ ನಂತರ ಮೋದಿಜಿ ನೇತೃತ್ವದಲ್ಲಿ 2014ರಿಂದ ಇಲ್ಲಿವರೆಗೆ 10 ವರ್ಷದಲ್ಲಿ ಮೋದಿ ಗೌರ್ಮೆಂಟ್ದಲ್ಲಿ ನಮಗೆ ಕರ್ನಾಟಕಕ್ಕೆ ಸಿಗುವುದು ಅನುದಾನ 2,36,000 ಕೋಟಿ. ನಾವು ಏನು ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ, ಅಲ್ಲಿಂದ ಟ್ಯಾಕ್ಸ್ ರೆವಲ್ಯೂಷನ್ UPA ಗೌರ್ಮೆಂಟ್ದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ 10 ವರ್ಷದಲ್ಲಿ 81,000 ಕೋಟಿ ಕರ್ನಾಟಕಕ್ಕೆ ಬಂದಿದೆ. ಮೋದಿ ಸರ್ಕಾರ ಟ್ಯಾಕ್ಸ್ ರೆವಲ್ಯೂಷನ್ದಲ್ಲಿ 10 ವರ್ಷದಲ್ಲಿ 2,81,000 ಕೋಟಿ ಕರ್ನಾಟಕಕ್ಕೆ ಬಂದಿದೆ. ಇವ್ರು ಸರ್ಕಾರ ನಡೆಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕೇಂದ್ರದಲ್ಲಿ ಹೋಗಿ ಬರೀ ನಾಟಕ ನಡೆದಿದೆ. ಇದನ್ನು ನಾವು ಧಿಕ್ಕರಿಸ್ತೇವೆ. ಮತ್ತು ಇವತ್ತು ಅವರು ಏನು 800 ಕೋಟಿ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರು ದಾಖಲೆ ಸಹ ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ ಹೇಳಬೇಕು. ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಕ್ಷಕ್ಕೆ ಜೈ. ಭಾರತೀಯ ಜನತಾ ಪಕ್ಷಕ್ಕೆ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದಗಳು. ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ.
ಹೆಬ್ಬಾಳ್ಕರ್ ಅವರಿಗೆ, ಚಂದ್ರರಾಜಣ್ಣ ಹಟ್ಟಿಹೊಳಿ ಅವರಿಗೆ, ಗುರುನಾಳಣ್ಣ ಹೆಬ್ಬಾಳ್ಕರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಸರ್, ಏನ್ ಕ್ಷೇತ್ರದಾಗ ಹೊಂಟ್ರಿ?
ಕ್ಷೇತ್ರದ ಹೊಂಟಿನ್ರಿ, ಒಂದ್ ಸ್ವಲ್ಪ ಬರ್ತಾರಂತ ಹೇಳಿ ಕಾಯಕತ್ತೀನಿ. ನೋಡುನಿಲ್ಲ, ಯಾಕಂದ್ರೆ ನಾವು ಮನೆಗೆ ಬಂದವ್ರ ಅತಿಥಿ, ಅವ್ರಿಗೆಲ್ಲರಿಗೂ ಪ್ರೀತಿಯಿಂದ ನೋಡ್ಕೋಬೇಕು. ಅದ ಒಂದು ಕಾರಣ. ಮತ್ತೆ ಬೆಳಿಗ್ಗೆ ಎರಡು ಊರಾಗ ಕಾರ್ಯಕ್ರಮ ಇತ್ತು, ಅಲ್ಲಿ ಬರ್ತೀನ ಅಂತ ಹೇಳಿದ್ನಿ. ಇನ್ನೊಂದು ಸ್ವಲ್ಪ
ಆಯ್ತು.
ಮೊದಲನೇದಾಗಿ ಎಲ್ಲ ನಮ್ಮ ಪ್ರೆಸ್ನ ಅಂತಂದ್ರಿಗೆ ನಮಸ್ಕಾರಗಳು.
ಚಾಲು ಮಾಡು ಮೈಲಾರೇನ.
ಇವತ್ತಿನ ದಿನ ನಾವು ನೋಡಿದಾಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಕೆಲವು ಬಿಜೆಪಿ ಮುಖಂಡರು ನಮ್ಮ ಕಚೇರಿಗೆ ಬಂದಿದ್ರು. ಅವ್ರ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾವು ಎಷ್ಟು ಅನುದಾನ ತಂದಿದ್ದೀವಿ, ಏನು ಕೆಲಸ ಮಾಡ್ತಾ ಇದೀವಿ ಅಂತ. ಮೊನ್ನೆನೇ ನಮ್ಮ ತಾಯಿಯವರಾದಂಥ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ಗೆ ಒಂದು ನೋಟನ್ನು ಕಳಿಸಿದ್ರು. 800 ಕೋಟಿ ರೂಪಾಯಿಗಳ ಒಂದು ಕ್ಯಾಬಿನೆಟ್ ಅನುಮೋದನೆ, ಆಲ್ರೆಡಿ 800 ಕೋಟಿ ರೂಪಾಯಿಗಳ ಕಿರು ತುಂಬು ನೀರಿನ ಯೋಜನೆ, ಅದು ಆಲ್ರೆಡಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಕೆಲವು ದಿನದಲ್ಲಿ ಅದನ್ನು ಭಾಳ ದೊಡ್ಡ ರೀತಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಅದನ್ನು ಲೋಕಾರ್ಪಣೆ ಮಾಡಬೇಕಂತ ಹೇಳಿ ಒಂದು ಡಿಸಿಷನ್ ಆಗಿದೆ. ಈಗ ಬಂದಂಥ ಕೆಲವು ನಾಯಕರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಏನಾದರೂ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ಅಥವಾ ಅವರ ಅಷ್ಟು ಚಿಂತೆ ಇದ್ರೆ ಇಷ್ಟು ದಿನ ಎಲ್ಲಿ ಹೋಗಿದ್ರು? ಹೋದ 5 ವರ್ಷದಲ್ಲಿ ಅವ್ರ ಸರ್ಕಾರ ಇತ್ತು, ಅವ್ರ ಸರ್ಕಾರ ಇದ್ದಾಗ ನನಗನ್ಸುತ್ತೆ ಇಡೀ ಬೆಳಗಾವಿ 18 ಕ್ಷೇತ್ರದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಫಂಡ್ ನಮ್ಮ ಕ್ಷೇತ್ರಕ್ಕೆ ಬಂತು. ಎಷ್ಟು ಅಭಿವೃದ್ಧಿ ಆಯಿತು, ತಾವೆಲ್ಲ ಅದಕ್ಕೆ ಸಾಕ್ಷಿ ಇದ್ದೀರಾ. ಬರುವಂಥ ದಿನದಲ್ಲಿ ಇನ್ನೂ ಅಭಿವೃದ್ಧಿ ಮಾಡಬೇಕು, ಇನ್ನೂ ಈ ಕ್ಷೇತ್ರಕ್ಕೆ ಹಲವಾರು ಫಂಡ್ಗಳನ್ನು ತರಬೇಕಂತ ಹೇಳಿ ನಮ್ಮ ಶಾಸಕರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಯೋಚನೆಯಲ್ಲಿದ್ದಾರೆ. ಇವಾಗಿನವರೆಗೂ ಏನೇನು ಕೆಲಸ ಆಗಿದೆ, ಏನೇನು ಕೆಲಸ ಮಾಡಿದ್ದೀವಿ ಅದನ್ನು ಪತ್ರಿಕೆ ಮುಖಾಂತರ ಪ್ರೆಸ್ಸಲ್ಲಿ ಒಂದು ನೋಟ್ ಕೊಡ್ತೀವಿ. ಆದರೆ ಬರುವಂಥ ಲೋಕಸಭಾ ಚುನಾವಣೆ ಏನಿದೆ ಅದಕ್ಕಾಗಿ ಏನಾದರೂ ಮಾಡಿ ಒಂದು ನ್ಯೂಸಲ್ಲಿ ಇರಬೇಕು. ಅವ್ರು ಆಲ್ರೆಡಿ ಬೇಸ್ ಕಳ್ಕೊಂಡಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ನೀವು ನೋಡಿರ್ಬೇಕು, ಅವ್ರ ಸಂಘಟನೆ ಇತ್ತಂದರೆ ಸುಮಾರು ಜನ ಬರ್ತಾಯಿದ್ರು. ಭಾಳ ಬೆರಳೆಣಿಕೆ ಮೇಲೆ ಒಂದು ಸೌಹಾರ್ದ ಭೇಟಿ ಅಂತೇಳಿ ಭೇಟಿಯಾಗಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ, ರೆಸ್ಪೆಕ್ಟ್ ಕೂಡ ಕೊಡ್ತೀನಿ. ಏನು ನಮ್ದೆಲ್ಲರ ಗುರಿ ಒಂದೇ ಇರಬೇಕು, ನಮ್ಮ ಕ್ಷೇತ್ರನ ನಾವು ಅಭಿವೃದ್ಧಿ ಯಾವ ಥರ ಮಾಡ್ತೀವಿ. ಯಾಕಂದರೆ 1,10,000 ಜನ ನಮ್ಮ ತಾಯಿಯವ್ರು ವೋಟ್ ಕೊಟ್ಟಿದ್ದಾರೆ. ಆ ಪ್ರತಿಯೊಬ್ಬ ನಾಗರಿಕರಿಗೆ ನಾವು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಒಂದು ನಮ್ಮ ಮನಸ್ಸಿನ
ಹಿಂದಿನ ಸರ್ಕಾರ ಇದ್ದಾಗೂ ಕೂಡ ಅತಿ ಹೆಚ್ಚು ಅನುದಾನ ಬಹುತೇಕ ರಾಜ್ಯದಾಗ ಗ್ರಾಮೀಣ ಕ್ಷೇತ್ರಕ್ಕೆ ಬಂದಿತ್ತು ಅಂತ ಅನ್ಸುತ್ತೆ. ಅಭಿವೃದ್ಧಿ ನಿಟ್ಟಿನಲ್ಲಿ ಸಾಕಷ್ಟು ಆಗ್ತಾ ಇದಾವೆ.
ತಾವ ಅದಕ್ಕೆ ಸಾಕ್ಷಿ ಇದ್ದೀರಾ, ತಾವ ನೋಡಿದ್ದೀರಾ. ಪ್ರತಿಯೊಂದು ಏನೇನು ಅಭಿವೃದ್ಧಿ ಕಾಮಗಾರಿ ಆಗಿದೆ ತಮ್ಮ ಪತ್ರಿಕೆ ಮುಖಾಂತರನೇ ನಾವು ಜನರಿಗೆ ತಲುಪಿಸಿದೀವಿ ಕೂಡ, ಅದನ್ನ ನೋಡಿದ್ದಾರೆ ಕೂಡ. ಹಾಗಾಗಿ ನಮ್ಮ ಸರ್ಕಾರ ಇಲ್ಲದ ಟೈಮ್ದಲ್ಲಿ ನಾವು ಅಷ್ಟು ಅಭಿವೃದ್ಧಿ ಮಾಡಿದ್ವಿ. ಇವಾಗ ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಯವ್ರು ನಮ್ಮವ್ರು ಇದ್ದಾರೆ. ಮುಖ್ಯಮಂತ್ರಿಯವ್ರಿಗೆ ಮತ್ತು ಉಪಮುಖ್ಯಮಂತ್ರಿಯವ್ರಿಗೆ ನಮ್ಮ ಜನರ ಮೇಲೆ ಭಾಳ ಕಾಳಜಿ ಇದೆ. ಈ 5 ವರ್ಷದಲ್ಲೂ ಕೂಡ ಲಾಸ್ಟ್ ಟೈಮ್ಕಿಂತ ಜಾಸ್ತಿ ಅಭಿವೃದ್ಧಿ ನಮ್ಮ MLA ಅವ್ರು ಮಾಡಿ ತೋರಿಸ್ತಾರೆ, ನಮ್ಮ ಮಂತ್ರಿಗಳು ಮಾಡಿ ತೋರಿಸ್ತಾರೆ ಅಂತ ಹೇಳಿ ನನಗೆ ಭರವಸೆ.
ಸರ್, ಈಗ ಲೋಕಸಭಾ ಚುನಾವಣೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ನಿಮ್ಮ ಕ್ಷೇತ್ರದ ಜನರು, ಜಿಲ್ಲೆ ಜನರಲ್ಲದ, ಏನು ಹೇಳಕ್ಕೆ?
ಏನಿಲ್ಲ, ಹೈಕಮಾಂಡ್ ಯಾವ ಥರ ತೀರ್ಮಾನ ತಗೊಳ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವ ಥರ ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಅವಕಾಶ ಕೊಟ್ಟರೆ ಕೂಡ ನಮ್ಮ ಕ್ಷೇತ್ರದಿಂದ ನಾವು ಲೀಡ್ ಕೊಡಬೇಕನ್ನೋ ಒಂದು ಗುರಿಯನ್ನು ನಾವು.
ಎರಡು ಕಡೆ ಹೆಸರು ಕೇಳಿ ಬರ್ತದೆ, ಚಿಕ್ಕೋಡಿ ಮತ್ತು ಬೆಳಗಾವಿ. ಯಾವ ಕಡೆ ಇಂಟ್ರೆಸ್ಟೆಡ್ ಇದೆ ನೀವು?
ಅಲ್ಲ, ಟಿಕೆಟ್ ಕೊಟ್ರೆ ತಾವು ರೆಡಿ ಇದೀರಿ ಅಂತ ಹೇಳಿ.
ಟಿಕೆಟ್ ಕೊಟ್ರೆ ಯಾರಾದರೂ ರೆಡಿ ಆಗ್ಲೇಬೇಕು ಸರ್. ಯಾಕಂದ್ರೆ ಅದೇ ಅಲ್ಟಿಮೇಟ್ಲಿ ಹೈಕಮಾಂಡ್ ಪಕ್ಷದ ತೀರ್ಮಾನ, ಪಕ್ಷದ ಯಾವುದೇ ತೀರ್ಮಾನ ಆಗಲಿ ನಾವೆಲ್ಲರೂ ತಲೆಬಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಒಂದು.
ಈಗ ಆಲ್ರೆಡಿ ಬೆಳಗಾವಿ ಲೋಕಸಭಾ ಎಲ್ಲ ಓಡಾಡ್ತಾ ಇದ್ದೀರಿ, ಮಠಾಧೀಶನ ಭೇಟಿ ಆಗ್ತಿದ್ದೀರಿ, ಮುಖಂಡರು ಭೇಟಿ ಆಗ್ತಾ ಇದ್ದೀರಿ,
ಹೆಂಗಿದೆ? ಏನಂತಿದ್ದಾರೆ ಜನ?
ಮುಖಂಡರನ್ನ ಭೇಟಿ ಆಗೋದು, ಮಠಾಧೀಶನ ಭೇಟಿ ಆಗೋದು ಗುರಿ ಏನಂದ್ರೆ, ನಾವು ಈ ಸರಿ ಕಾಂಗ್ರೆಸ್ ಪಕ್ಷದ ಬಾವುಟನ ನಾವು ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಹಾರಿಸಲೇಬೇಕು. ಶತಾಯಗತಾಯ 5 ಬಾರಿ ಇಲೆಕ್ಷನ್ ಆಯಿತು. ಲಾಸ್ಟ್ ಇಲೆಕ್ಷನಲ್ಲಿ ಬರೀ 2,000 ಮತಗಳ ಅಂತರಿಂದ ನಾವು ನಮ್ಮ ಸೀಟನ್ನ ಕಳ್ಕೊಂಡ್ವಿ. ನಮ್ಮ ಪಕ್ಷದಿಂದ ಯಾವುದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟರು ಕೂಡ ಅದನ್ನ ನಾವು ಗೆಲ್ಲಿಸ್ಬೇಕನ್ನೋ ಗುರಿಯಿಂದಲೇ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಮೊನ್ನೆ ಕೂಡ ಎಲ್ಲಿ ಹೋದ್ರು ಮೇಡಮ್ ಅವ್ರಿಗೂ ಕೂಡ ಪ್ರೆಷರ್ ಮಾಡ್ತಾ ಇದ್ದಾರೆ, ಮೃಣಾಲ್ ಅವ್ರಿಗೆ ಟಿಕೆಟ್ ಕೊಡಿಸಿ ಅಂತೇಳಿ. ನೀವು ಹೋದ್ರು ಕೂಡ ನೀವೇ ನಿಲ್ಲಿ ಅಂತಿದ್ದಾರೆ. ನಿಜಾನದು ಜನ ಹೇಳ್ತಾರೆ?
ಜನರ ಆಶೀರ್ವಾದ, ನನಗೂ ಒಂದು ಖುಷಿ ಮನಸ್ಸಲ್ಲಿ. ಯಾಕಂದ್ರೆ ಇಷ್ಟು ದಿನ ಕೆಲಸ ಮಾಡಿ ಜನರ ಬಾಯಲ್ಲಿ ಈ ಥರ ಬರ್ತಾ ಇದೆ, ನಮಗೂ ಅದನ್ನು ಭಾಳ ಮನಸ್ಸಿಂದ ನಾನು ಖುಷಿ ಪಡ್ತೀನಿ. ಆದರೆ ಇನ್ನೂ ಗುರಿ ಭಾಳ ದೂರ ಇದೆ. ಇಷ್ಟು ಬೇಗ ನಾನು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡಲ್ಲ. ಇನ್ನೂ ಭಾಳ ದೂರ ಗುರಿ ಇದೆ, ನೋಡೋಣ ಮುಂದೆ ಹೆಂಗೆ ಬರುತ್ತೆ.
ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡ್ತೀವಿ.
ಪಕ್ಷದಿಂದ ಯಾವುದೇ ತೀರ್ಮಾನ ಬಂದರೂ ಅದನ್ನು ನಾವು ತೀರ್ಮಾನ ಸ್ವಾಗತ.
Thank you.